ಕರ್ನಾಟಕದ ಬಸ್ ಮತ್ತು ಚಾಲಕನಿಗೆ ಮಸಿ ಬಳಿಯುವಂತ ಕೆಲಸ ಆಗಿದೆ ಮಸಿಯನ್ನ ಬಳೆದು ಅಟ್ಟಹಾಸವನ್ನ ಮೆರೆದಿದ್ದಾರೆ ಮತ್ತೆ ಪುಂಡಾಟ ಜೋರಾಗಿದೆ ಚಾಲಕ ಹಾಗೂ ಸಾರಿಗೆ ಬಸ್ಗೆ ಮಸಿ ಬಳಿದಿದ್ದಾರೆ ಪುಂಡರು ಮಹಾರಾಷ್ಟ್ರ ಬಳಿಯ ಪುಣೆಯ ಗೇಟ್ ಬಳಿಯಾಗಿರುವಂತಹ ಘಟನೆ ಇದು ಜೈ ಮಹಾರಾಷ್ಟ್ರ ಅಂತ ಹೇಳಿಸಿ ಮರಾಠಿಗರ ಪುಂಡಾಟವನ್ನ ಮತ್ತೆ ಮೆರೆದಿದ್ದಾರೆ ಬಸ್ ಮೇಲೆ ಜೈ ಮಹಾರಾಷ್ಟ್ರ ಅಂತ ಬರೆದು ದಾಂಧಲೆಯನ್ನ ಮಾಡಿದ್ದಾರೆ ಕರ್ನಾಟಕದ ಬಸ್ ಮತ್ತು ಚಾಲಕನ ಮೇಲೆ ಮಸಿಯನ್ನ ಬೆಳೆದು ಮತ್ತೆ ಮುಂದುವರಿಸ್ಬಿಟ್ಟಿದ್ದಾರೆ ಮರಾಠಿಗರು ಇವರ ಪುಂಡಾಟಕ್ಕೆ ಬ್ರೇಕ್ ಬೀಳ್ತಾ ಇಲ್ಲ ಇದು ಮಹಾರಾಷ್ಟ್ರ ಬಳಿಯ ಪುಣೆಯ ಗೇಟ್ ಬಳಿ ಆಗಿರುವಂತಹ ಘಟನೆ ಇದು ಈಗಾಗಲೇ ಕಂಡಕ್ಟರ್ ಮೇಲೆ ಆಗಿರುವಂತಹ ಹಲ್ಲೆ ಒಂದು ಕಡೆ ದಗ ಧಗ ಅಂತ ಇದೆ ಅದರ ನಡುವೆ

त्याच्या निष्ठा आज हा मला खेळ केलेला आहे आणि हे चालून देणार नाही हा निश्चय आमचा आहे उद्यापासून तुम्हाला इथे येऊन जाणार नाही लक्षात ठेव उद्यापासून तुमचं एकही गाडी टेपो मध्ये येऊ देणार नाही चाललं का समजलं का लक्षात ठेवा तुम्हाला महाराष्ट्रात यायचे आम्हाला तुम्हाला अडचण करायची नाही आमच्या मराठी आहे काय माणसांच्या उद्यापासून तुम्हाला इथे येऊन देणार नाही लक्षात ठेव उद्यापासून ती एवढी मजुरी वाढली आमच्या माणसांना तुम्ही तिथे मारताय आमची संस्कृती अजून आम्ही हे केली नाहीये आमची संस्कृती आम्ही अजून जपलेली आहे तुम्हाला हात लावत नाही त्याचा अर्थ असा नाही की मराठी माणूस शांत बसलेला आहे ಇನ್ನು ಸದ್ಯ ಅವರ ಪುಂಡಾಟ ಮುಂದುವರಿತಾನೇ ಇದೆ ಎಲ್ಲದಕ್ಕೂ ಕೂಡ ಬ್ರೇಕ್ ಬೀಳುವಂಥ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ ಬಸ್ಸನ್ನು ಅಡ್ಡಗಟ್ಟಿ ಬಸ್ ಮೇಲೆ ಮಸಿ ಬೆಳೆಯೋದು ಇನ್ನು ಚಾಲಕನನ್ನು ಕೂಡ ಕೆಳಗಿಳಿಸಿ ಮುಗಕ್ಕೆ ಮಸಿ ಬೀಳ್ತಿದ್ದಾರೆ ಇವರ ಅಟ್ಟಹಾಸಕ್ಕೆ ಬ್ರೇಕ್ ಬೀಳಲೇಬೇಕು ಯಾಕಂದರೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಈಗಾಗಲೇ ಎಮ್ ಎ ಎಸ್ ಮುಖಂಡನ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿದೆ ಆದರೂ ಕೂಡ ಇವರ ಈ ಉದ್ದಟತನ ಜೈ ಮಹಾರಾಷ್ಟ್ರ ಅಂತ ಹೇಳುವಂತ ಚಾಳಿ ಮಾತ್ರ ನಿಲ್ತಿಲ್ಲ